Hi friends, good morning ಎಲ್ಲರಿಗೂ. ನಾನಿವತ್ತು ಸೋಮವಾರ ಬೆಳಗ್ಗೆ ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಲಾಗನ್ನು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಈಗ ಆಲ್ರೆಡಿ ಒಂದು ರೌಂಡು ಬಿಸಿ ನೀರೆಲ್ಲ ಕುಡಿದು ಫ್ರೆಶ್ ಅಪ್ ಆಗಿ ಬಂದೆ. ಆನಂತರ ಟೀ ಟೀ ಕುಡಿಯೋ ಅಭ್ಯಾಸ ಸ್ವಲ್ಪ ತುಂಬಾ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಬಿಡಬೇಕು ಅಂತಲೇ ಈಗ ಹಾಲು ನೋಡಿದ್ರೆ ಜಾಸ್ತಿ ಹಾಲಿದ್ದರೆ ಟೀ ಕುಡಿತಾನೇ ಇರ್ತೀನಿ. ಅದರಿಂದ ಈ ನಡುವೆ ಅಂತೂ ಕಾಲು ಲೀಟ್ರ್ ಹಾಲು ತರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಲು ತುಂಬ ಇದ್ದರೆ ಈ ಕಡೆಯಿಂದ ಹೋಗಿ ಆ ಕಡೆ ಬಂದು ಟೀ ಕುಡಿಬೇಕು ಕುಡಿಬೇಕಂತಲೇ ನನಗೆ ತುಂಬ ಒಂಥರ ಇಷ್ಟ. ಅದರಿಂದ ಹಾಲು ಸ್ವಲ್ಪನೇ ತರಿಸ್ತೀನಿ. ನಡುವೆ ಹಾಲನ್ನು ಕಾಯಲಿಕ್ಕೆ ಇಟ್ಬಿಟ್ಟು ಅದು ಕಾಯೋ ಅಷ್ಟರಲ್ಲಿ ರೂಮೆಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ಏನೇ ಒಂದು ಕೆಲಸ ಆದರೂ ನಾವು ಒಂದು ಆಸಕ್ತಿಯಿಂದ ಮಾಡಲೇಬೇಕಾಗುತ್ತೆ. ಡೈಲಿ ರೋಟೀನ್ ಇದ್ದೇ ಇರುತ್ತೆ ನಮಗೆ ಹೆಣ್ಮಕ್ಳಿಗೆ. ನಮಗೆ ಮಾಡೋಕ್ಕಾದರೂ ಅಷ್ಟೇ, ಆಗದೇ ಇದ್ದರೂ ಅಷ್ಟೇ, ಇದೊಂದು ಡೈಲಿ ರೋಟೀನ್ ಮಾಡಲೇಬೇಕು. ನಮಗೆ ಕಾಯ್ಕೊಂಡಿರೋ ಕೆಲಸ ಅಂತಲೇ ಹೇಳ್ಬೋದು. ಮಕ್ಕಳಿದ್ರೂ ಅವ್ರ ಪಾಡಿಗೆ ಅವ್ರ ಕೆಲಸಗಳು ಅವರು ಇದರಲ್ಲಿ ಬ್ಯುಸಿ ಇರ್ತಾರೆ. ನಾವು ಹೌಸ್ ವೈಫ್ ಆದಮೇಲೆ ನಮ್ಮ ಕೆಲಸ ನಾವು ಮಾಡಲೇಬೇಕು. ಎಲ್ಲ ಕೆಲಸಗಳಿಗೂ ಒಂದು ರಜೆ ಅನ್ನೋದಿದೆ, ಆಮೇಲೆ ಒಂದು ಸ್ಯಾಲ್ರಿ ಅನ್ನೋದಿದೆ. ನಮ್ಮ ಕೆಲ್ಸಕ್ಕೆ ಮಾತ್ರ ಸ್ಯಾಲ್ರಿನೂ ಇಲ್ಲ, ರಜೆನೂ ಇಲ್ಲ. ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಸಮ್ಮರ್ ಆಗಿರೋದ್ರಿಂದ ಎಷ್ಟೇ ಕ್ಲೀನ್ ಮಾಡಲಿ ಸಣ್ಣ ಧೂಳು ಅನ್ನೋದು ಬರ್ತಾನೆ ಇರುತ್ತೆ, ತುಂಬಾ ಬರುತ್ತೆ. ಬೆಳಗ್ಗೆನೇ ನಾವು ಸ್ವಲ್ಪ ಈ ರೀತಿ ಬಟ್ಟೆ ಆಡಿಸ್ಕೊಂಬಿಟ್ರೆ ಎಲ್ಲದ್ರ ಮೇಲೆ ನೀಟಾಗಿರುತ್ತೆ. ಮತ್ತು ನಾಳೆ ಬೆಳಗ್ಗೆ ನೋಡಿದ್ರೆ ಸೇಮ್ ಇದೇ ಥರ ಇರುತ್ತೆ. ಸೊ ಈ ಸಮ್ಮರ್ ಕಳೆದು ಮಳೆ ಬರೋವರೆಗೂ ಸ್ವಲ್ಪ ಇದೇ ರೀತಿಯೇ. ಈಗ ಇಷ್ಟೆಲ್ಲ ಕೆಲಸ ಸ್ವಲ್ಪ ಸಿಂಪಲ್ಲಾಗಿ ಕ್ಲೀನಿಂಗ್ಗಳೆಲ್ಲ ಮುಗಿಸ್ಕೊಂಡು ಟೀ ಇಟ್ಟಿದ್ದೆ. ಸ್ವಲ್ಪ ಟೀಯನ್ನು ಕುಡಿದ್ಬಿಟ್ಟು ಇವತ್ತು ಬೆಳಗಿನ ತಿಂಡಿಗೆ ಸಿಂಪಲ್ಲಾಗಿ ಒಂದು ಏನಾದರೂ ಹೆಲ್ದಿ ಆಗಿರೋ ರೆಸಿಪಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ಅಡುಗೆ ಮನೆಗೆ ಹೋದರೆ ಏನು ಐಡಿಯಾ ಅನ್ನೋದು ಬರುತ್ತೆ.
ಸೊ ಸ್ವಲ್ಪ ನಾನು ವೆಯ್ಟು ಜಾಸ್ತಿ ಆಗ್ಬಿಟ್ಟಿದ್ದೀನಿ, ವೆಯ್ಟ್ ಲಾಸ್ ಮಾಡಬೇಕು. ಅದರಿಂದ ಏನಾದರೂ ಸ್ವಲ್ಪ ವೆಯ್ಟ್ ಲಾಸ್ ಆಗುವಂತಹ ರೆಸಿಪಿಗಳನ್ನೇ ಮಾಡೋಣ, ಆದಷ್ಟು ರೈಸನ್ನು ಕಮ್ಮಿ ಮಾಡಿ ಅಂತ ಹೇಳಿ ಐಡಿಯಾ ಮಾಡ್ಕೊಂಡಿದ್ದೀನಿ. ನೋಡೋಣ, ಫ್ರಿಜ್ ತೆಗೆದು ನೋಡ್ತೀನಿ, ತರಕಾರಿ ಏನಿರುತ್ತೋ ಅದರ ಮೇಲೆ ಡಿಪೆಂಡ್ ಮಾಡಿಕೊಂಡು ತಿಂಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಟೀ ಕುಡಿದ್ಬಿಡೋಣ ಅಂತ ಹೇಳಿ ಏ ಟೀಗಂತೂ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಟೀ ಬಿಡೋದಕ್ಕೆ ಏನು ಮಾಡೋದು ಅನ್ನೋದು ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಅಂದರೆ ತುಂಬಾ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಫಸ್ಟಂತೂ ಕುಡಿತಾನೇ ಇರಲಿಲ್ಲ, ಈಗಂತೂ ತುಂಬ ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಅಲ್ಲಿಗೂ ಸ್ವಲ್ಪ ಸ್ವಲ್ಪ ಸ್ಕಿಪ್ ಮಾಡ್ಕೊಂಬರ್ತಾಯಿದ್ದೀನಿ. ಆಮೇಲೆ ಹಾಗೆ ನೋಡಿದೆ ಫ್ರಿಜ್ಜಲ್ಲಿ ಅನಿಲ್ ಶಾವಿಗೆ ಇತ್ತು. ಸ್ವಲ್ಪ ಎಲ್ಲ ಹಸಿ ಬಟಾಣಿ ಎಲ್ಲ ಹಾಕಿಬಿಟ್ಟು ಸೇಮಿಯಾ ಬಾತ್ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ತರಕಾರಿಗಳನ್ನು ಹೆಚ್ಚಿಟ್ಕೊತಾ ಇದ್ದೀನಿ. ಸಿಂಪಲ್ ಅಂದರೆ ಸಿಂಪಲ್ಲು, ಹತ್ತೇ ನಿಮಿಷದಲ್ಲಿ ಮಾಡ್ಕೊಳ್ಬೋದು. ನೈಟು ಡಿನ್ನರ್ಗೂ ಚೆನ್ನಾಗಿರುತ್ತೆ, ಬೆಳಗ್ಗೆ ತಿಂಡಿಗೂ ಚೆನ್ನಾಗಿರುತ್ತೆ. ಅದರಲ್ಲೂ ವೆಯ್ಟ್ ಲಾಸ್ ಮಾಡೋರ್ಗಂತೂ ಒಂದು ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ಏನಿಲ್ಲ, ಸಿಂಪಲ್ಲಾಗಿ ಒಂದು ಎರಡು ಮೂರು ಈರುಳ್ಳಿಯನ್ನು ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ, ಚೆನ್ನಾಗಿರುತ್ತೆ ರುಚಿ. ಹಾಗೆಯೇ ಕ್ಯಾಪ್ಸಿಕಮ್ ಒಂದು ಈ ರೀತಿ ಉದ್ದದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ಮು, ಈರುಳ್ಳಿ ಮತ್ತು ಒಂದು ಸ್ವಲ್ಪ ಬೀನ್ಸು, ಕ್ಯಾರೆಟು ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಎಲೆಕೋಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ರೈಸ್ ಬಾತ್ ಥರನೇ ಮಾಡ್ತಾಯಿದ್ದೀನಿ ನಾನು, ಬಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಹಾಕಲಿಲ್ಲ. ಹಾಗೆ ಸಿಂಪಲ್ಲಾಗಿ ಬೇಗನೂ ಆಗಬೇಕು, ತಿನ್ನೋದಕ್ಕೂ ಮೈಲ್ಡಾಗಿರಬೇಕು. ನಮಗೆ ಏನೇ ಒಂದು ಸ್ಪೈಸಸ್ ಹಾಕ್ದಿರಾ ಮೈಲ್ಡಾಗಿದ್ದರೆ ಚೆನ್ನಾಗಿರುತ್ತೆ. ಈ ಬಿಸಿಲಕ್ಕೂ ಅದಕ್ಕೂ ಏನೇ ಒಂದು ತಿಂಡಿ ಆಗಿರ್ಬೋದು, ಸಾಂಬಾರುಗಳಾಗಿರ್ಬೋದು, ಈಗ ಸ್ವಲ್ಪ ಈ ಸಮ್ಮರ್ ಕಳೆಯೋವರೆಗೂ ಮೈಲ್ಡಾಗೆ ತಿನ್ನಿ, ಹೊಟ್ಟೆಯಲ್ಲಿ ಉರಿ ಬಂದ್ಬಿಡುತ್ತೆ ಅಷ್ಟು ನಮಗೆಲ್ಲ ಜಾಸ್ತಿ ಸ್ಪೈಸಸ್ಗಳು ತಿಂದರೆ. ಸೊ ನಾನು ಅದರಿಂದ ಸ್ವಲ್ಪ ನಮ್ಮ ಮನೆಯಲ್ಲಿ ಉಪ್ಪು ಖಾರ ಕಮ್ಮಿನೇ ಇಡೋದು. ಒಂದು ಸ್ವಲ್ಪ ಬೀನ್ಸನ್ನು ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡೆ. ಎಲ್ಲ ತರಕಾರಿಗಳು ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿ ಬರುತ್ತೆ ಮಾಡಿ ಈ ಥರ. ಈಗ ಒಂದು ಪಾತ್ರೆ ಇಟ್ಕೊಂಡು ನೀರನ್ನು ಒಂದು ಒಂದು ಲೀಟ್ರ್ ನೀರಾಗೋಷ್ಟು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಒಂದೆರಡು ಚಿಟಿಕೆ ಅರಿಶಿನ, ಆಮೇಲೆ ಬಟಾಣಿ ನಾನು ಸ್ಟೋರ್ ಮಾಡಿ ಇಟ್ಕೊಂಬಿಡ್ತೀನಿ. ಈಗ ಬಟಾಣಿ ಸೀಸನ್ನಲ್ಲಿ ಕಮ್ಮಿ ಇರುತ್ತಲ್ವ, ಐವತ್ತು ರೂಪಾಯಿ ಕೆ ಜಿ ಇದ್ದಾಗ ಒಂದು ನಾಲ್ಕೈದು ಕೆ ಜಿನೇ ಸುಲಿದು ಇಟ್ಕೊಂಡಿದ್ದೆ. ಒಂದು ಆರು ತಿಂಗಳು ಬರುತ್ತೆ ನಮಗೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಈಗ ನೀರು ಬಿಸಿ ಆದಮೇಲೆ ಏನು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಉಪ್ಪು ಸೇಮಿಯಾ ಎಷ್ಟು ಹಿಡಿಯುತ್ತೋ ಅಷ್ಟು ಉಪ್ಪನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸಿ ಬಿಟ್ಬಿಟ್ಟು ನೀರನ್ನು ಸೋರಾಕಿ ಸ್ವಲ್ಪ ತಣ್ಣೀರು ಹಾಕಿ ಬಿಡಿ, ನೀರು ಸೋರಲಿ. ಈಗ ಒಂದು ಬಾಣಲಿಗೆ ಒಂದೆರಡು ಟೀ ಸ್ಪೂನ್ ಎಣ್ಣೆ, ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಆಮೇಲೆ ಬಟಾಣಿ, ಎಲ್ಲ ಓಲು ಏನು ತರಕಾರಿಗಳು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲನೂ ಹಾಕ್ಕೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತರಕಾರಿಗಳು ಫ್ರೈ ಆಗೋವಾಗೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಗರಂ ಮಸಾಲೆ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ ನಂತರ ಇದು ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಬಾಣಲಿಯಲ್ಲಿರುವಂತಹ ತರಕಾರಿ ಎಲ್ಲ ಚೆನ್ನಾಗಿ ಈ ರೀತಿ ಫ್ರೈ ಆದ ನಂತರ ನಾವೇನು ನೀರು ಶೋಧಿಸಿಟ್ಕೊಂಡಿದ್ರಲ್ವ ಸೇಮಿಯಾ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿಕೊಡೋಣ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ರೆಸಿಪಿ ಅಂತೂ ಸೂಪರಾಗಿದೆ. ಸೊ ನೋಡ್ಬೋದು ನೀವೇ, ತುಂಬ ಚೆನ್ನಾಗಿರುತ್ತೆ. ಈಗ ಬಿಸಿ ಬಿಸಿಯಾಗಿರುವಂತಹ ಸೇಮಿಯಾ ಬಾತು ರೆಡಿಯಾಗಿದೆ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.